ಹರಿ ಓಂ ಹರಿಹರ ಸುತನೆ ಶರಣು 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 ಶರಣು.
ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಕೋಟಿಗಟ್ಟಲೆ ಭಕ್ತರು ಬರುವ ಮಂಡಲ ಮಕರ ವಿಳಕ್ಕು ಉತ್ಸವಕ್ಕೆ ಶಬರಿಮಲೆ ಸನ್ನಿಧಾನದಲ್ಲಿ ತಿರುವಾಂಗೂರು ದೇವಸ್ವಂ ಮಂಡಳಿ ಪ್ರಮುಖ ಬದಲಾವಣೆ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷ ಮಂಡಲ ಕಾಲ ಮಕರ ಕಾಲ ಮಹೋತ್ಸವಕ್ಕೆ ಶಬರಿಮಲೆ ಸನ್ನಿಧಾನದಲ್ಲಿ ತಿರುವಾಂಗೂರು ದೇವಸ್ವಂ ಮಂಡಳಿಯವರು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ಬದಲಾವಣೆಗಳು ಏನೆಲ್ಲ ಇರ್ಬೋದು ಅಂತೇಳಿ ನೋಡ್ಕೊಂಬರೋಣ ಸ್ವಾಮಿ. ಸ್ವಾಮಿ ಶರಣಂ. ಬನ್ನಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಶ್ರೀ ಶಬರಿಗಿರಿ ನಿಲಯದಿ ಧ್ಯಾನ ಮಂಡಲ ಉತ್ಸವಗಾನ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಈ ವರ್ಷ ಮಂಡಲ ಕಾಲ ಮಕರ ಕಾಲಕ್ಕೆ ಶಬರಿಮಲೆಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ನೋಡ್ಬೋದು ನೀವು. ಸೊ ಏನಂತ ಅಂತೇಳಿ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಸೊ ದರ್ಶನದ ಒಂದು ವ್ಯವಸ್ಥೆ ಏನಿದೆ ಬದಲಾವಣೆ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಯಾರಾದರೂ ನೋಡಿಲ್ಲ ಅಂದರೆ ಲಿಂಕ್ ಬಂದು ಕಮೆಂಟ್ ಬಾಕ್ಸಲ್ಲಿರುತ್ತೆ, ದಯವಿಟ್ಟು ನೋಡ್ಕೊಂಬನ್ನಿ ಸ್ವಾಮಿ. ಸ್ವಾಮಿ ಶರಣಂ. ಸೊ ಅದೇ ರೀತಿ ಇನ್ನೊಂದು ವಿಚಾರ ಏನಂದರೆ ಸ್ಪಾಟ್ ಬುಕ್ಕಿಂಗ್. ಸ್ಪಾಟ್ ಬುಕ್ಕಿಂಗ್ ಇರೋದಿಲ್ಲ ಸ್ವಾಮಿ, ದರ್ಶನಕ್ಕೆ ಸ್ಪಾಟ್ ಬುಕ್ಕಿಂಗ್ ಇರೋದಿಲ್ಲ. ಸೊ ಆನ್ಲೈನ್ನಲ್ಲಿ ಆನ್ಲೈನ್ನಲ್ಲಿ ಯಾರು ಬುಕ್ಕಿಂಗ್ ಮಾಡ್ಕೊಂಬರ್ತಾರೋ ಅವರಿಗೆ ಮಾತ್ರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಏನಂದರೆ ಹೋದ ವರ್ಷ ನಿಮಗೆಲ್ಲ ಗೊತ್ತು ಗೊತ್ತಿರೋ ಹಾಗೆ ಈ ಚೆಂಗನ್ನೂರು ರೈಲ್ವೆ ಸ್ಟೇಷನ್ನು, ನೀಲಕಲ್ಲು, ಪಂಪ, ಎರಿಮೇಲಿ, ಕುಂಬ್ಳಿ, ಕೊಟ್ಟಾರಕರ ಇನ್ನು ಮುಂತಾದ ಸ್ಥಳಗಳಲ್ಲಿ ಬಂದು ಈ ಸ್ಪಾಟ್ ಬುಕ್ಕಿಂಗ್ ಬಗ್ಗೆ ವಿಶೇಷವಾದ ಒಂದು ಕೇಂದ್ರವನ್ನು ತೆರೆದಿದ್ರು ದೇವಸ್ಥಾನ ಬೋರ್ಡವರು. ಸೊ ಇಂಥ ಇಂಥ ಕೇಂದ್ರಗಳ ಮೂಲಕ ಸ್ಪಾಟ್ ಬುಕ್ಕಿಂಗ್ ಮಾಡಿಕೊಂಡು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ವಿ ಭಕ್ತರುಗಳು. ಸೊ ಈ ವರ್ಷ ಅದನ್ನು ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ ಸಮಯ, ಅಂದರೆ ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಸೊ ಯಾರು ಸ್ಪಾಟ್ ಬುಕ್ಕಿಂಗ್ ಇರುತ್ತೆ ಅಂತೇಳಿ ನಂಬ್ಕೊಂಡು ಬರಬೇಡಿ. ಮುಂಚಿತವಾಗಿ ಆನ್ಲೈನ್ ಟಿಕೆಟ್ನ ಬುಕ್ ಮಾಡಿಕೊಂಡು ಆ ಆನ್ಲೈನ್ ಟಿಕೆಟ್ ಮೂಲಕ ದರ್ಶನಕ್ಕೆ ಬನ್ನಿ ಸ್ವಾಮಿ. ಸ್ವಾಮಿ ಶರಣಂ.
ಹರಿಹರ ಶಕ್ತಿಯ ಸಾಫಲ್ಯವೇ.
ಸೊ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಸ್ವಾಮಿ ಸ್ಪಾಟ್ ಬುಕ್ಕಿಂಗ್ ಇರುತ್ತೆ ಅಂತೇಳಿ ದಯವಿಟ್ಟು ನಂಬ್ಕೊಂಡು ಬರಬೇಡಿ ಸ್ವಾಮಿ. ಇಲ್ಲಿ ಸ್ಪಾಟ್ ಬುಕ್ಕಿಂಗ್ ಇರೋದಿಲ್ಲ ಅಂತ ನಾವು ಇಲ್ಲಿ ಕಡಖಂಡಿತವಾಗಿ ಹೇಳಿಬಿಟ್ಟಿದ್ದೀವಿ. ಸೊ ದಯವಿಟ್ಟು ಸ್ಪಾಟ್ ಬುಕ್ಕಿಂಗ್ನ ನಂಬ್ಕೊಬೇಡಿ, ಮುಂಚಿತವಾಗಿ ಆನ್ಲೈನ್ ಟಿಕೆಟ್ನ ಬುಕ್ ಮಾಡ್ಕೊಂಬನ್ನಿ. ಸೊ ಈ ಆನ್ಲೈನ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂದರೆ ಸ್ವಾಮಿ, ಈ ತಿಂಗಳ ಮಾಸ ಪೂಜೆ ನಂತರ ಬಿಡಬಹುದು, ಇಲ್ಲಾಂದರೆ ಈ ತಿಂಗಳ ಕೊನೆಯಲ್ಲಿ ವಿಶೇಷವಾದ ಒಂದು ಪೂಜೆ ಇದೆ, ಅದು ಮುಗಿದ ನಂತರ ನವೆಂಬರ್ ಒಂದನೇ ತಾರೀಕು ಬಿಡಬಹುದು ಸ್ವಾಮಿ. ಏನೇ ಇದ್ದರೂ ಕೂಡ ವಿಷಯವನ್ನು ನಿಮಗೆ ಖಂಡಿತ ನಾವು ತಲುಪಿಸ್ತೀವಿ ಸ್ವಾಮಿ. ಶಬರಿಮಲೆ ಸನ್ನಿಧಾನ ಮಂಡಲ ವ್ರತ ನಲವತ್ತೆಂಟು ದಿನಗಳು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸೊ ಅದರ ಮೂಲಕ ನಾವು ಕ್ಷಣ ಕ್ಷಣದ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ನಮ್ಮ ವಾಟ್ಸಪ್ಪನ್ನು ಸಂಪರ್ಕಿಸಿ, ಇಲ್ಲ ಅಂದರೆ ಫೇಸ್ಬುಕ್ ಮೆಸೆಂಜರಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಸ್ವಾಮಿಯೇ ಶರಣಮಯ್ಯಪ್ಪ.
ಮಹಾಪ್ರಭು ಮಹ ಮಹಾಪ್ರಭು.
ಇನ್ನೊಂದು ಮುಖ್ಯ ವಿಚಾರ ಏನಂದರೆ ಮಂಡಲ ಮಕರ ಬೆಳಕು ಉತ್ಸವದಲ್ಲಿ ದಿನಕ್ಕೆ ಎಂಬತ್ತು ಸಾವಿರ ಜನ ಅಯ್ಯಪ್ಪ ಭಕ್ತರಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅದೇ ರೀತಿ ಸ್ವಾಮಿಗಳು ಈ ವರ್ಚುವಲ್ ಸ್ಲಾಟ್ ಬುಕ್ ಮಾಡ್ಕೊಂಡು ಬರಲೇಬೇಕು. ಸ್ವಾಮಿ ಶರಣಂ. ತಮ್ಮ ಹಿರಿಯರೊಂದಿಗೆ ಮಕ್ಕಳನ್ನು ಶಬರಿಮಲೆಗೆ ಕರೆದೊಯ್ಯಲು ಬಯಸುವ ಅಯ್ಯಪ್ಪ ಭಕ್ತರು ತನ್ನ ಜೊತೆಗೆ ಮಕ್ಕಳನ್ನು, ದೊಡ್ಡವ್ರನ್ನ ಶಬರಿಮಲೆಗೆ ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ಈಗಲೇ ತೀರ್ಮಾನ ಮಾಡಿಬಿಡಿ, ಈಗಲೇ ನಿರ್ಧಾರ ಮಾಡ್ಕೊಳ್ಳಿ. ಸೊ ಅವರು ಕೂಡ ಆನ್ಲೈನ್ ಟಿಕೆಟ್ ಬೇಕಾಗತ್ತೆ ಸ್ವಾಮಿ. ಹತ್ತು ವರ್ಷದ ಕೆಳಗಿರೋ ಮಕ್ಕಳಿಗೆ ಟಿಕೆಟ್ ಬೇಡ ಅಂತೆ, ಅರವತ್ತು ವರ್ಷ ಅರವತ್ತು ವರ್ಷ ಹಿರಿಯರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಟಿಕೆಟ್ ಬೇಡ ಅಂತೆ ಅಂತೇಳಿ ಯಾರೂ ಹೇಳಿಲ್ಲ ಸ್ವಾಮಿ. ಎಲ್ರಿಗೂ ಟಿಕೆಟ್ ಬೇಕೇ ಬೇಕು ಅಯ್ಯಪ್ಪ. ಸೊ ಎಲ್ರಿಗೂ ಟಿಕೆಟ್ ಬುಕ್ ಮಾಡಲೇಬೇಕು ನೀವು. ಸೊ ಅದರಿಂದ ಮುಂಚಿತವಾಗಿಯೇ ನೀವು ದಯವಿಟ್ಟು ಬುಕ್ ಮಾಡ್ಕೊಳ್ಳಿ, ಈಗಲೇ ತಯಾರಾಗ್ಬಿಡಿ. ಸೊ ಯಾರ್ಯಾರು ಶಬರಿಮಲೆ ಹತ್ತಿರ ಹೊರಡ್ತೀರೋ ಅವ್ರದ್ದೆಲ್ಲ ಆಧಾರ್ ಕಾರ್ಡು, I D ಕಾರ್ಡೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ ಸ್ವಾಮಿ. ವೆಬ್ಸೈಟಲ್ಲಿ ಹೋಗಿ ಎಂಟ್ರಿ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಟಿಕೆಟ್ ಬಿಟ್ಟಿದ ತಕ್ಷಣ ನೀವು ಬುಕ್ ಮಾಡ್ಕೊಳ್ಬೋದು. ಸೊ ಆ ಟೈಮಲ್ಲಿ ನೀವೆಲ್ಲ ಎಂಟ್ರಿ ಮಾಡ್ಕೊಂಡು ಕೂತ್ಕೋಬೇಡಿ, ಲೇಟ್ ಆಗಿಬಿಡುತ್ತೆ ಸ್ವಾಮಿ. ಸ್ವಾಮಿ ಶರಣು. ಸೊ ಇನ್ನೊಂದು ವಿಚಾರ ಏನು ತಿಳಿಸ್ಬೇಕಂದ್ರೆ, ಈ ಮಂಡಲ ಕಾಲ ಮಕರ ಕಾಲ ಮಹೋತ್ಸವ ಯಾವಾಗ ಆರಂಭ ಆಗುತ್ತೆ, ಯಾವಾಗ ದೇವಸ್ಥಾನ ಓಪನ್ ಮಾಡ್ತಾರೆ, ಇದ್ರ ಬಗ್ಗೆ ಮಾಹಿತಿಯನ್ನು, ಸಂಪೂರ್ಣವಾದ ಮಾಹಿತಿಯನ್ನು ನಾವು ಇದು ಈಗಾಗಲೇ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ. ಸೊ ಅದರ ಲಿಂಕ್ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿದೆ, ಇದ್ರೂ ಕೂಡ ನಾನು ಸ್ವಲ್ಪ ವಿಷಯನ ತಿಳಿಸ್ಬಿಡ್ತೀನಿ.
ತೋರಣ ಕಾಣುವುದೇಕೆ ಭಕ್ತರಿಗೆ ಆಹ್ವಾನ. ಅರಳಿದ ಹೂಗಳ ಪರಿಮಳ ತುಂಬಿ
ಈ ಮಂಡಲ ಮಹೋತ್ಸವ ಪೂಜೆ ಯಾವಾಗ ಆರಂಭ ಆಗುತ್ತೆ ಅಂತ ಕೇಳಿದ್ರೆ, ನವೆಂಬರ್ ಹದಿನೈದನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದ್ರೆ ಹದಿನಾರನೇ ತಾರೀಕು ಬೆಳಗ್ಗೆ ಮುಂಜಾನೆಯಿಂದ ಈ ಪೂಜೆ ಆರಂಭ ಆಗುತ್ತೆ. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕುವರೆಗೂ ರಾತ್ರಿವರೆಗೂ ಈ ಪೂಜೆ ನಡೀತಾ ಇರುತ್ತೆ. ಅಂದರೆ ನಲವತ್ತೊಂದು ದಿನಗಳ ಕಾಲ ಈ ಮಂಡಲ ಮಹೋತ್ಸವ ಪೂಜೆ ನಡೀತಾ ಇರುತ್ತೆ. ಸೊ ಕೊನೆಯ ದಿನ ಇಪ್ಪತ್ತಾರು ಡಿಸೆಂಬರ್ಗೆ ರಾತ್ರಿ ಹರಿವಾಸನ ಆಡಿದ ನಂತರ ದೇವಸ್ಥಾನ ಬಾಗಿಲನ್ನು ಮುಚ್ಚಿಬಿಡ್ತಾರೆ. ಸೊ ಅದಾದ ಮೇಲೆ ಮೂವತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದ್ರೆ, ಅಂದರೆ ಮಹ ಮಕರ ಮಹೋತ್ಸವ ಕಾಲಕ್ಕೆ ಮೂವತ್ತನೇ ತಾರೀಕು ಡಿಸೆಂಬರ್ ಐದು ಗಂಟೆಗೆ ಸಂಜೆ ಬಾಗಿಲನ್ನು ತೆರೆದ್ರೆ ಹತ್ತೊಂಬತ್ತನೇ ತಾರೀಕು ಜನವರಿವರೆಗೂ ಭಗವಂತನ ದರ್ಶನ ಇರುತ್ತೆ ಸ್ವಾಮಿ. ಸತತವಾಗಿ ನಿಮಗೆ ಸ್ವಾಮಿ ಶರಣ ಇಪ್ಪತ್ತು ದಿನಗಳ ಇಪ್ಪತ್ತು ಇಪ್ಪತ್ತೊಂದು ದಿನಗಳ ಕಾಲ ಭಗವಂತನ ದರ್ಶನ ಇರುತ್ತೆ. ಸೊ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣ ಇರೋದ್ರಿಂದ ಮಕರ ಜ್ಯೋತಿ ದರ್ಶನ ಹದಿನಾಲ್ಕನೇ ತಾರೀಕು ಸಂಜೆ ನಿಮಗಾಗುತ್ತೆ. ಅದೇ ರೀತಿ ಪಡಿ ಪೂಜೆ ಬಂದು ಸೊ ಕನ್ಫರ್ಮ್ ಆಗಿ ಹದಿನಾರರಿಂದ ಹದಿನೆಂಟು ಇರುತ್ತೆ. ಹದಿನೈದು ತಾರೀಕು ಮಾಡ್ತಾರೋ ಇಲ್ವೋ ಅಂತ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಬಂದಿಲ್ಲ ಸ್ವಾಮಿ. ಅದರ ಬಗ್ಗೆ ಮಾಹಿತಿ ಬಂದರೆ ಖಂಡಿತ ಕೊಡ್ತೇವೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ತುಪ್ಪಾಭಿಷೇಕ
ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ, ಆನಂದ ಬಾಷ್ಪದ ಅಂಜ.
ತುಪ್ಪಾಭಿಷೇಕ ಬಂದು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆವರೆಗೂ ಇರುತ್ತೆ ಅಂತ ನಂಬ್ಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಬಟ್ ಹದಿನೆಂಟನೇ ತಾರೀಕು ಬೆಳಗ್ಗೆ ಅಂತೂ ಖಂಡಿತವಾಗಿರುತ್ತೆ. ಹದಿನೆಂಟರವರೆಗೂ ತುಪ್ಪಾಭಿಷೇಕ ನಡೀತಾ ಇರುತ್ತೆ ಭಗವಂತನಿಗೆ. ಹತ್ತೊಂಬತ್ತನೇ ತಾರೀಕು ಮಾಡ್ತಾರೆ, ಆದರೆ ಬೇಗ ಕ್ಲೋಸ್ ಮಾಡ್ತಾರೆ ಅಂತ ಒಂದು ವಿಷಯ ಸ್ವಾಮಿ. ಸೊ ಇದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೇವೆ ಸ್ವಾಮಿ ಶರಣಂ. ಸೊ ಇನ್ನೇನಾದ್ರು ಸಂದೇಹ ಇದ್ದರೆ ದಯವಿಟ್ಟು ಹೇಳಿದ್ನಲ್ಲ ಮುಂಚೆನೇ ವಾಟ್ಸಪ್ಗೆ ಕನೆಕ್ಟ್ ಆಗಿ, ಇಲ್ಲಾಂದರೆ ಮೆಸೆಂಜರ್ಗೆ, ಫೇಸ್ಬುಕ್ ಮೆಸೆಂಜರ್ಗೆ ಬನ್ನಿ. ಸ್ವಾಮಿ ಶರಣಂ. ಸ್ವಾಮಿಯೇ ಶರಣಮಯ್ಯಪ್ಪ.
ಮಂಡಲ ಉತ್ಸವಗಾನ. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.